ತುಂಬಾ ಜನ ಸಹಜವಾಗಿ ಮಾತಾಡ್ತಾ ಇದ್ದಾರೆ, ಇಂಡಸ್ಟ್ರಿಯಲ್ಲಿರುವಂತಹ ಸ್ಟಾರ್ಗಳು, ಸೆಲೆಬ್ರಿಟಿಗಳು ತಮ್ಮ ಸಾಕಷ್ಟು ಸಮಯನ ಇತ್ತೀಚೆಗೆ ಈ ತರದ ಸ್ಪೋರ್ಟ್ಸ್ಗಳಿಗೆ ಜಾಸ್ತಿ ಇನ್ವಾಲ್ವ್ ಆಗ್ತಿರುವಂಥದ್ದು, ಸ್ಪೆಂಡ್ ಮಾಡ್ತಾ ಇರ್ತಕ್ಕಂಥದ್ದು, ಎಲ್ಲ ಇಂಡಸ್ಟ್ರಿಗೆ ಒಂದ್ ರೀತಿ ಎಫೆಕ್ಟ್ ಆಗುತ್ತಾ ಅನ್ನುವಂಥ ರೀತಿಯಲ್ಲಿ ಮೇಡಮ್. ಈಗ ಕ್ರಿಕೆಟ್ ಆಡ್ತಾರೆ, ಈವನ್ ಸೆಲೆಬ್ರಿಟೀಸ್ ಅಂದ್ರೆ ಬೇರೆ ಬೇರೆ ಗೇಮ್ಸ್ ಆಡ್ತಾ ಇದಾರೆ, ಕಬಡ್ಡಿ ಇವೆಂಟ್ಸ್ ನಡೀತಾ ಇದೆ. ಸೊ ಇದನ್ನ ನೀವ್ ಹೆಂಗ್ ತಗೊಳ್ತಾ ಇದ್ದೀರಿ? ಇದು ಇಂಡಸ್ಟ್ರಿ ಮೇಲೆ ಪರಿಣಾಮ ಬೀರುತ್ತಾ ಅಂತ ಅನ್ಸುತ್ತಾ, ಪಾಸಿಟಿವ್ ಆರ್ ನೆಗೆಟಿವ್ ಅಂತ?
Not at all. ಏನಿದ್ರು ಪಾಸಿಟಿವ್ ಏನೇ, because ಕೆಲಸ ಬೇರೆ, ಬಟ್ ಕೆಲಸ ಆದ್ಮೇಲೆ ನೀವೇನ್ ಮಾಡ್ತೀರಾ? You need something to free your mind, no? So I think playing games is a great way. ಒಂದು, of course, it takes your mind off work. Secondly, there's more unity in the industry and ಜೊತೆಗೆ ಆಡ್ಬೋದು. I think it's a great thing and in no way will it affect the, and it's not like everybody shooting every day ಅಲ್ವಾ? ಆ ಥರ ಏನಿಲ್ವಲ್ಲ. ಸಂಡೇಸ್ ನಿಮ್ ಟೈಮ್ ಸಿಗುತ್ತೆ, ಆಡ್ಬೋದು. And plus Sundays, I think ಕೆಲವು technicians, they also play cricket ಅಲ್ವಾ? Not the women. I think some of them play leather ball cricket. So I don't see why women cannot play. ನೀವು ಗಂಡಸರು ಆಡುವಾಗ ನೀವು ಈ ಪ್ರಶ್ನೆ ಕೇಳಲ್ಲ, ಅದೇ ಹೆಣ್ಮಕ್ಳು ಬಂದಾಗ ಎಫೆಕ್ಟ್ ಆಗುತ್ತೆ.
ಇಲ್ಲ, ನಾನು ಟೋಟಲ್ ಮೇಡಮ್, ನಾನು ಅದೇ ಡಿಫ್ರೆನ್ಶಿಯೇಟ್ ಮಾಡ್ತಾ ಇಲ್ಲ, ಬಟ್ ನಾನು ಅದನ್ನು ಸೇರ್ಸೆ ಕೇಳ್ತಾ ಇರೋದು, ನೀವು ಇಂಡಸ್ಟ್ರಿ ವಿವಲ್ ಕೇಳ್ತಾ ಇರೋದು.
ಹೆಣ್ಮಕ್ಳು ಆಡಿದ್ರೆ ಏನ್ ಎಫೆಕ್ಟ್ ಆಗಲ್ಲ, ಪಾಸಿಟಿವ್.
ನಾನು ಇದು ಒಂದಕ್ಕಲ್ಲ ಮೇಡಮ್, ತುಂಬಾ ಇವೆಂಟ್ ನಡೀತಾ ಇದೆ. ಈವನ್ ತುಂಬಾ ಬೇರೆ ಬೇರೆ ಸ್ಟಾರ್ಗಳು ಕೂಡ ಕ್ರಿಕೆಟ್ ಆಡ್ತಾ ಇರುವಂತದ್ದು, ಕಬಡ್ಡಿ ಇವೆಂಟ್ಸ್, ಅದನ್ನ ಕೇಳ್ತಾ ಇದ್ದೀನಿ ಆ ಥರದಲ್ಲಿ.
Okay, no, I have got your question, <laughs> but yeah, okay.
ಆದ್ರೆ ನನ್ಗೊಂದು ಕಂಪ್ಲೇಂಟ್ ಇದೆ ಮಾಲ್ತೇಶ್ ಅವರಿಗೆ. ಆವಾಗ್ದಿಂದ ಕೂತಿದ್ರು ಅವರು, ನನ್ನನ್ನ ಮಾತ್ರ ಹಿಂಗೆ ನೋಡ್ತಾ ಇದ್ರು. ರಮ್ಯಾ ಮೇಡಮ್ ಹತ್ರ ನಗ್ನಗ್ತಾ ಮಾತಾಡ್ತಾ ಇದ್ದಾರೆ ಮಾಲ್ತೇಶ್ ಅವರು, ಅಲ್ವಾ?
ಅವ್ರಿಗೆ ಫಸ್ಟ್ ಇಂಟರ್ವ್ಯೂ ಕೊಟ್ಟಿದ್ದು ನಾನು. ಅವ್ರು ಬಹಳ ಬಹಳ ವರ್ಷದಿಂದ ಪರಿಚಯ.
Super, all right. Irrespective to the sports or films, entertainment ಖಂಡಿತ ಅದೊಂದು ಉದ್ದೇಶ. ಸೊ ಹಾಗಾಗಿ I think that's the timeline that we want stick to. Anybody else? ಬೇರೆಯವರು ಯಾರಾದ್ರೂ ಪ್ರಶ್ನೆ ಕೇಳೋದಕ್ಕೆ?
ಕೀರ್ತಿ ಪಾಟೀಲ್ ಮಾತಾಡ್ತಾ ಇರೋದು, ಗ್ಯಾರಂಟಿ ನ್ಯೂಸ್ ಚಾನಲ್ ಇಂದ. ಸ್ಪೋರ್ಟ್ಸ್ ಅಂದ ತಕ್ಷಣ ನಿಮಗೆ ಏನ್ ನೆನಪಾಗುತ್ತೆ? ನಿಮ್ಮ ಅಂದ್ರೆ ಸ್ಪೋರ್ಟ್ಸ್ ಅಲ್ಲಿ ನಿಮ್ಗೆ ಯಾವ ಕ್ರೀಡೆ ತುಂಬಾ ಇಷ್ಟ, ಯಾವ ಆಟ ಆಡ್ತಾ ಇದ್ರಿ?
ನಾನು ಸ್ಕೂಲಲ್ಲಿ ಬಾಸ್ಕೆಟ್ಬಾಲ್ ಆಡ್ತಾ ಇದ್ದೆ and of course RCB brand ambassador ಆಗಿದ್ದೆ 5 ವರ್ಷ ಕಂಟಿನ್ಯೂಸ್ಲಿ. ಅದಾದ್ಮೇಲೆ I like watching tennis because ನಮ್ಮ ತಂದೆಗೆ ತುಂಬ ಇಷ್ಟ ಆಯಿತು ಟೆನ್ನಿಸ್ಸು ಮತ್ತು football also. And Olympics, I used to watch the ice skating. ನಂಗೆ ತುಂಬ ಇಷ್ಟ because ಚೆನ್ನಾಗಿ ಡ್ರೆಸ್ ಹಾಕೊಂಡ್ಬರ್ತಾರೆ and just the talent, no, to be able to skate and dance, ಅದು ನೋಡೋದು ನಂಗೆ ತುಂಬ ಇಷ್ಟ. But personally, I can run very fast and I can play basketball.
Puneeth sir ಕೂಡ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು, ಜೊತೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂತದ್ದು ಇಬ್ರು.
ಹೌದು, ಕರೆಕ್ಟ್.
ಸೊ ಇಂಡಸ್ಟ್ರಿಯಲ್ಲಿ ಒಂದು ಸ್ಪೋರ್ಟ್ಸ್ ಮೆನ್ಶಿಪ್ ಇರ್ಬೋದು, ಲೀಡರ್ಶಿಪ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್?
ತುಂಬಾನೇ ಇಂಪಾರ್ಟೆಂಟ್ I think sportsmanship. ನೀವು ಏನೇ ಸ್ಪೋರ್ಟ್ಸ್ ಆಡಿದ್ರು, I think it teaches you lot. ಗೆಲ್ಲೋದೊಂದು, ಸೋಲು ಅದೆಲ್ಲಂದನು you realise how to play as a team player. ಎಲ್ಲ ನಾನೇ ಎಲ್ಲ ಮಾಡೋದು, ನಾನೊಬ್ಳೇನೆ ಅಂತ ಆ ಆಟಿಟ್ಯೂಡ್ ಬರುತ್ತೆ. You think of it as a team. I think that is very important. ಈಗ ಇಂಡಸ್ಟ್ರಿನಲ್ಲಿ ನೋಡಿದ್ರೆ ಆ ಯೂನಿಟಿ ನನಗೆ ಕಾಣಿಸ್ತಾ ಇಲ್ಲ. So I feel like hopefully through the games we'll all come together. ಒಂದು ಸಿನಿಮಾ ರಿಲೀಸ್ ಆದ್ರೆ ನೋಡಿ ನೀವು, ಜಾಸ್ತಿ ಜನ ಯಾರು ಹೆಚ್ಚಿಗೆ ಯಾರಿಗೂ ಪ್ರಮೋಟ್ ಮಾಡೋಕ್ಕೂ ಹೋಗಲ್ಲ. They don't talk for others ಅಂತ. But I think through sportsmanship it teaches you that everybody is a player and ನಾವೆಲ್ಲ ಎಲ್ಲರೂ ಒಂದೇನೆ ಅಂತ ಆ ಒಂದು ಆಟಿಟ್ಯೂಡ್, ಮೈಂಡ್ ಸೆಟ್ ಬಂದ್ರೆ ಚೆನ್ನಾಗಿರುತ್ತೆ.
ಆನ್ಸರ್ ಮಾಡ್ತೀವಿ.
ಅದು ನಂಗೆ ಗೊತ್ತಿಲ್ಲ ಏನಕ್ಕಿಲ್ಲ ಅಂತ. I think ಎಲ್ಲರೂ, I think, yeah, everybody is fine, but I think that, yeah.
ನಾವು ಯಾರ ಜೊತೆನೂ ಗಲಾಟೆ ಮಾಡ್ಕೊಂಡಿಲ್ಲ.
Pramod sir ಹೇಳ್ತಾ ಇದಾರೆ, ಯಾರ ಜೊತೆಗೂ ನಾವು ಗಲಾಟೆ ಮಾಡಿಲ್ಲ, ಯೂನಿಟಿ ಇದೆ.
ನಮ್ ಜೊತೆನೂ ಯಾರು ಗಲಾಟೆ ಮಾಡಿಲ್ಲ, ನಾವು ಯಾರ ಜೊತೆ ಗಲಾಟೆ ಮಾಡಿಲ್ಲ, ನಮ್ ಜೊತೆನೂ ಯಾರು ಗಲಾಟೆ ಮಾಡಿಲ್ಲ. ಸೊ ನಾವು ಯೂನಿಟಿಲೇ ಇದೀವಿ ಅಂತ ನಾನು ಅನ್ಕೊಂಡಿದೀನಿ. ಅದು ಯಾಕೆ ನಿಮ್ಗೆ ಹಂಗನ್ನಿಸ್ತಿದ್ಯೋ ಗೊತ್ತಿಲ್ಲ, ಸಾರಿ. ಇಲ್ಲ, ಅವ್ರು ಹೇಳಿದ್ರು ನೋಡಿ, ಎತ್ತಾಕ್ಬಿಟ್ರು ನಿಮ್ ಮೇಲೆ.
When it comes to
I think the context was different, so we'll let it be. Yes, sir, we'll take another question then.
Ramya Ma'am, Praveen ಅಂತ ಹೇಳಿ ರಿಪಬ್ಲಿಕ್ ಕನ್ನಡದಿಂದ. ನೀವು ಚೈಲ್ಡ್ಹುಡ್ ಆಗಿರ್ಬೋದು ಅಥವಾ ಸ್ಕೂಲ್ ಡೇಸ್ ಅಲ್ಲಿ ಆಗಿರ್ಬೋದು, ಯಾವ್ದಾದ್ರು ಬೆಸ್ಟ್ ಗೇಮ್ ಅಲ್ಲಿ ನಾನು ವಿನ್ ಆಗಿದ್ದೆ, ಆ ಮೆಮೊರೀಸ್ ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಯಾವ್ದು?
basketball, I was the captain of my team. ನೀವು ಅನ್ಕೊಂಡಿರ್ಬೋದು ಏನ್ ಇಷ್ಟು ನುಳ್ಳುಕಿದ್ದಾರೆ, ಹೆಂಗ್ ಆಡ್ತಾರೆ ಅಂತ. I was very very good. In fact ನಾನು 3 ಪಾಯಿಂಟ್ ಶೂಟರ್ ಕೂಡ ಆಗಿದ್ದೆ. And we won so many district level championships and all that. So ಈಗಲೂ ಕೂಡ ನಮ್ಮ school Hilda's in Ooty, they're very very good basketball players. So yeah, basketball used to be my favorite. Next time ನೀವು ಇಂಟ್ರೊಡ್ಯೂಸ್ ಮಾಡಿ, maybe I will captain or I will play. <laughs>
ನಿಮಗೆ ಬ್ಯಾಟ್ ಹಿಡಿಯಕ್ಕೆ ಆಪರ್ಚುನಿಟಿ ಸಿಕ್ಕರೆ ಹಿಡಿತೀರಾ ಹೆಂಗೆ?
I can bat, but I don't think I can bowl. <laughs> Batting ಮಾಡ್ಬೋದು, ಟ್ರೈ ಮಾಡಿಲ್ಲ ಬಟ್ ಮಾಡ್ಬೋದು.
ಈ ಸಲ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಅಲ್ಲಿ ಚಾನ್ಸ್ ಕೊಡ್ತೀರಾ?
I mean, ಇವತ್ತವರೆಗೂ I not played cricket, but I can try.
Fielding ಮಾಡ್ಬೋದು ಮೇಡಮ್, ಏನ್ ತೊಂದರೆ ಇಲ್ಲ. ಬ್ಯಾಟಿಂಗ್ ಫೀಲ್ಡಿಂಗ್ ಮಾಡಿದ್ರೆ ಕೆಲಸ ನಡೆಯುತ್ತೆ.
Batting fielding ಮಾಡ್ಬೋದು.
ಇದು ಬಿಟ್ಟು.
Industry, I don't know the last hit that we had. So ತುಂಬಾ ಜನ ಆದ್ರೂ ಕೂಡ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ, ಪ್ರಯತ್ನ ಪಡ್ತಾ ಇದ್ದಾರೆ ಒಂದ್ ಒಳ್ಳೆ ಸಿನಿಮಾ ಮಾಡ್ಬೇಕಂತ. ಸೊ ಅಂಥವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಲ್ವಾ? So when I have that position, ಇವತ್ತು ನಾನು ಈ ಪೊಸಿಷನ್ ಅಲ್ಲಿ ಇದ್ದೀನಂದ್ರೆ ನೀವೆಲ್ಲರೂ ಕಾರಣ ಅದಕ್ಕೆ. ಆಕ್ಚುಲಿ ಎಲ್ಲರೂ ಸಿನಿಮಾ ನೋಡಿದೀರಾ, ನೀವೆಲ್ಲರೂ ಮಾಧ್ಯಮದವರು ನಂಗೆ ಸಪೋರ್ಟ್ ಮಾಡಿದ್ದೀರಾ. ಸೊ ಟುಡೇ ನನಗೆ ಅವಕಾಶ ಸಿಕ್ಕಿದಾಗ ಬೇರೆಯವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ.
Think height and physique matter ಆಗುತ್ತೆ ಅಂತ, and when it comes to women?
No, I don't think it matters. ನಿಮ್ಮ ಮೈಂಡ್ ಎಷ್ಟು ಸ್ಟ್ರಾಂಗ್ ಇದೆ ಅದು ತುಂಬಾ ಮುಖ್ಯ, and your skill is very important. So basketball ಆಡುವಾಗ I used to be very focused and I was a very competitive player. So yeah, I don't think ನೀವು ಆಡ್ತೀರಾ? You play any sports?
ಇಲ್ಲ, No,
ಯಾಕೆ? ವೈ?
ಇಂಟ್ರೆಸ್ಟ್ ಇಲ್ಲ.
ಯಾಕೆ? Sports is amazing. It does so much. It's so good for your mental health and it's a great way to take it. ನಿಮಗೆ ಸ್ಟ್ರೆಸ್ ಇದ್ರಾಗ, ನಿಮ್ಗೆ ಏನಾದರೂ, if you worried about anything, sports is a great great way to release all that negative energy.
Sure, ಇನ್ಮೇಲಿಂದ ಡೆಫಿನೆಟ್ ಆಗಿ ಆಡ್ತೀನಿ.
ಏನ್ ಆಡ್ತೀರಾ?
ನೋಡ್ತೀನಿ ಯಾವ್ದು ನಂಗೆ ಸೂಟ್ ಆಗುತ್ತೆ ಅಂತ.
Good, okay.
Yeah, one more question, ma'am. So women empowerment ಬಗ್ಗೆ ನೀವೇನೇನ್ ಏನೇನ್ ಆಕ್ಷನ್ಸ್ ತಗೋತಿದ್ದೀರಾ? And QPL is also a great initiative to empower women. So what's your thought about women empowerment?
With this, I request you to please pass on the mic. We'll take one more question from somebody else as well. Yeah, madam, over to you.
Great question, and like I said, I'm very happy to be associated because this is a great cause ಅಲ್ವಾ? ನಾನು ಹೇಳ್ದಂಗೆ ಮುಂಚೆ ಹೆಣ್ಮಕ್ಳಿಗೆ ಅಷ್ಟು ರೆಕಗ್ನಿಷನ್ ಸಿಗಲ್ಲ ಇಂಡಸ್ಟ್ರಿನಲ್ಲಿ. ಸೊ I think ಈ ಒಂದು ಕ್ವೀನ್ಸ್ ಪ್ರೀಮಿಯರ್ ಲೀಗಿಂದ ಹೆಣ್ಮಕ್ಳು when they play sports ಅವ್ರಿಗೊಂದು ರೆಕಗ್ನಿಷನ್ ಸಿಗುತ್ತೆ, ಅದರಿಂದ ಅವ್ರಿಗೊಂದು ಅವಕಾಶನೂ ಸಿಗ್ಬೋದು ಸಿನಿಮಾದಲ್ಲಿ when you get recognized and noticed. So I think it's a great thing, and I think first time ನಾನು ಇಂಡಸ್ಟ್ರಿಗೆ ಬಂದು ಅಟ್ಲೀಸ್ಟ್ ಒಂದು 20 ವರ್ಷ ಆಗಿರ್ಬೋದು, ಈ ತರ nobody has done for us before. So at least now somebody is thinking of it and doing it. It's a great thing. ಏನ್ ಆಡೋದು? Cricket. You also play cricket? ನೀವು ಆಡಿದ್ರಾ?
ನಮ್ ಜೊತೆ ನೀವು ಆಡಿ ಮೇಡಮ್.
ಓ ಆಯ್ತು, ನೆಕ್ಸ್ಟ್ ಟೈಮ್ ನಾನು ಬರ್ತೀನಿ, ಕರೀರಿ. ಕ್ರಿಕೆಟ್ ಓಕೆ, ಫೀಲ್ಡಿಂಗ್ ಮಾಡೋಣ, ಬಟ್ it's good.
ದೊಡ್ಡ ಗ್ರೌಂಡ್ ಅಲ್ಲ, ಬಾಕ್ಸ್ ಕ್ರಿಕೆಟ್ ಅಷ್ಟೇ.
Box cricket ಆಯ್ತು, ನೆಕ್ಸ್ಟ್ ಟೈಮ್ ಮೀಡಿಯಾದವ್ರಿಗೆ ಬಿಟ್ಟು ಚಿನ್ನಸ್ವಾಮಿ ಬೇಡ, ಹೊಸ ಸ್ಟೇಡಿಯಂ ಅಲ್ಲೆಲ್ಲಾದ್ರೂ ಮಾಡೋಣ. ಓಕೆ, ಅಲ್ಲ, ಟ್ರಾಮಾ ಟ್ರಿಗರ್.
ಪರವಾಗಿಲ್ಲ, ಮ್ಯಾಚ್ ನಡೆಯುತ್ತೆ, ಗೇಮ್ ನಡೆಯುತ್ತೆ, ನಾವೆಲ್ಲರೂ ಒಟ್ಟಿಗೆ ಆಡ್ತೀವಿ ಅನ್ನೋ ಒಂದು ಖುಷಿ, ಆ ಒಂದು ಮೊಮೆಂಟ್ ನಮ್ ಮನ್ಸಲ್ಲೇ ಕ್ರಿಯೇಟ್ ಆಯ್ತಲ್ಲ, ಅದಕ್ಕೋಸ್ಕರ ಒಂದು ಚಪ್ಪಾಳೆ ಬರ್ಲೇಬೇಕು. And thanks to Queens Premier League ಇಂಥ ಒಂದು ಇನಿಷಿಯೇಟಿವ್ ನೀವು ಕೈಗೆ ತಗೊಂಡಕ್ಕೆ. ಅಂಡ್